ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಏನಿದು ಉಂಡಿ ಇಟ್ಕೊಂಡಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಲ್ಲ, ಇವ್ರ ಹೆಸರು ಬಂದ್ಬಿಟ್ಟು ನರಸಿಂಹಮೂರ್ತಿ ಅಂತ. ಅವರ ಫ್ಯಾಮಿಲಿ ಸಮೇತ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಉಂಡಿ ತಗೊಂಡ್ ಬಂದಿದ್ದಾರೆ. ಸೊ ಪ್ರತಿ ವರ್ಷ ಕೂಡ ದೇವ್ರ ಹೆಸರಲ್ಲಿ ಇಡ್ತಾರೆ ಇದನ್ನ. ಅವ್ರ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅಮೌಂಟ್ ಅನ್ನ ಇದರಲ್ಲಿ ಹಾಕಿ ದೇವಸ್ಥಾನಕ್ಕೆ ಕೊಡೋ ದುಡ್ಡನ್ನ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ತಂದು ಕೊಡ್ತಾ ಇದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ನಿಮ್ಗೆ, ದೇವ್ರು ಒಳ್ಳೇದ್ ಮಾಡ್ಲಿ. ಯಾಕೆ ಈ ತರ ಒಂದು ಐಡಿಯಾ ಬಂತು ನಿಮ್ಗೆ? ಯಾಕಂದ್ರೆ ಇದು ದೇವ್ರಿಗಾಗಿ ಇಟ್ಟಿದ್ದೀರಾ ನೀವು.
ಅಲ್ಲ, ದೇವ್ರಿಗಿನ ಹೆಚ್ಚು ದೇವಸ್ಥಾನ ಇದ್ದಂಗಲ್ಲ ಇಲ್ಲಿ ಎಲ್ಲ.
ಹಾ ಹಾ
ಅನಾಥ ಆಶ್ರಮದಲ್ಲಿ ಏನು ಅಂದ್ರೆ ಎಲ್ಲಾರು ಇರ್ತಾರೆ. ನಾವು ದೇವ್ರನ್ನ ಬೈ ಚಾನ್ಸ್ ನಾವು ದೇವ್ರನ್ನ ಕೇಳಿದ್ರು ಕೊಡು ಅಂತ ಹೇಳೋದೇ ಇಲ್ಲಿಗೆ.
ಹೌದೌದು ಹೌದು.
ದೇವ್ರೇನ್ ದುಡ್ಡು ಏನ್ ತಗೊಂಡೇನು ಏನು ಮಾಡಲ್ಲ. ಹಾ, ಇಂಥವ್ರಿಗೊಂದು ಹೆಲ್ಪ್ ಆಗ್ಲಿ ಒಂದ್ ಸಣ್ಣ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ಇಲ್ಲಿಗೆ ತಗೊಂಡ್ಬಂದು ಮಾಡ್ತಾ ಇದೀವಿ.
Thank you sir, thank you. ಪ್ರತಿಯೊಬ್ರು ಕೂಡ ಈ ತರ ಒಂದು ಯೋಚನೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮನೆಗಳಲ್ಲಿ ನಿಮ್ ಕೈಲಾದಷ್ಟು ಕೂಡಿಟ್ಟು ಅದು ಜನಸ್ನೇಹಿ ಆಶ್ರಮಕ್ಕೆ ಬನ್ನಿ ಅಂತ ಏನ್ ಹೇಳ್ತಾ ಇಲ್ಲ, ಅಕ್ಕಪಕ್ಕ ಇರ್ತಕ್ಕಂಥ ಯಾವುದೇ ಆಶ್ರಮಗಳಿಗೆ ನಿಮ್ಮ ಕೈಲಾದಷ್ಟು, ಆ ಒಂದೇ ಸತಿ ಕೊಡೋದಕ್ಕಾಗಲ್ಲ, ನಿಮ್ಮ ಹತ್ರ ಇದ್ದಾಗ ಒಂದ್ ರೂಪಾಯಿ ಎರಡು ರೂಪಾಯಿನ ಇದ್ರೊಳಗೆ ಹಾಕಿ, ಸೊ ಸಾಧ್ಯವಾದಷ್ಟು ಆಶ್ರಮಗಳಿಗೆ, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ, ನೊಂದಿರುವಂತವ್ರಿಗೆ ನಿಮ್ಮ ಕೈಲಾದಂತ ಸಹಾಯ ಮಾಡಿ. ಭಗವಂತ ನಿಮ್ಗೆ ಖಂಡಿತ ಒಳ್ಳೇದ್ ಮಾಡ್ತಾನೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, thank you, thank you sir, thank you. Shanishwara ಒಳ್ಳೇದ್ ಮಾಡಿ.